ಅದು ನಿರ್ದೇಶನ ಸಮಿತಿಯು ಸಹಿತ ಸಹಕಾರ ಕ್ಷೇತ್ರದ ದಿಗ್ವಿಜಯರದಾರ ಎಲ್ಲ ಕಡೆ. ಅವ್ರ ಮುಂದೆ ಅವ್ರಿಗೆ ಹೇಳೋದು ಏನು ಕಾರಣ ಇಲ್ಲ, ಅವ್ರಿಗೆಲ್ಲ ಗೊತ್ತಿದ. ಯಾವುದಕ್ಕೋ ಕಟ್ಟು ಬಿದ್ದ ಕಾನೂನಕ್ಕೆ ಅವರು ಮೂವ್ ಮಾಡ್ಯಾರ. ಇದನ್ನ ಹೆಂಗೆ ಮಾಡ್ಯಾರ ಅಂದ್ರೆ ಇದಕ್ಕೆ ಮರಣ ಶಾಸನ ಕೊಡುವಂಥ ಕೆಲಸವನ್ನು ಮಾಡಾತ್ಯಾರ. ಅದು ಪಾಪದ ಕೆಲಸ. ಇದು ಇತಿಹಾಸದಲ್ಲಿ ಇದನ್ನು ಯಾರು ತರ್ತಾರ ಅವ್ರ ಕಪ್ಪು ಚುಕ್ಕಿಯಾಗಿ ಉಳಿಲಿದೆ ಅನ್ನುವಂಥ ಮಾತನ್ನು ನಾ ಹೇಳ್ತೀನಿ. ಮತ್ತು ಈ ಸಂಸ್ಥೆಗಳನ್ನು ದುರುಪಯೋಗ ಯಾವ ರೀತಿ ಅಂದ್ರೆ ನಿರಾಶ್ರಿತರಿಗೆ ಗಂಜಿ ಕೇಂದ್ರಗಳನ್ನಾಗಿ ನಿರ್ಮಾಣ ಮಾಡಲಿಕ್ಕೆ ಮಾಡಾತ್ಯಾರ.
ಓಕೆ, ಏನು ಚೇಂಜ್ ಮಾಡು.
ಅವ್ರ ಪಾರ್ಟಿ ಒಳಗೆ ನಿರಾಶ್ರಿತರು ಯಾರಾಗ್ಯಾರ, ಅವಕಾಶ ಯಾರಿಗೆ ಸಿಕ್ಕಿಲ್ಲ, ಗಂಜಿ ಕೇಂದ್ರಗಳಂತೆ ಈ ಸಂಸ್ಥೆಗಳನ್ನು ಉಪಯೋಗ ಮಾಡುವಂಥ ಕೆಲಸ ಮಾಡಾತ್ಯಾರ. ಈಗಾಗಲೇ ವೈಜ್ಞಾತ್ ವರದಿ ಪ್ರಕಾರ ಹಿಂದೆ
ಸೌದಿ ನಿರಾಶ್ರಿತರಿಗೆ ಗಂಜಿ ಕೇಂದ್ರ ಮಾಡ್ತಾರೆ ಅಂತಕ್ಕಂಥ ಮಾತು ತೆಗೀರಿ. ಯಾಕಂದ್ರೆ ಯಾರೆಲ್ಲ ನಾಮಿನೇಷನ್ ಮಾಡಿರ್ತಾರೆ ಅವ್ರಿಗೆಲ್ಲ ಅವಮಾನ ಮಾಡ್ದಂಗ.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಯಾರು ನಿರಾಶ್ರಿತರಿಲ್ಲ, ಕಾಂಗ್ರೆಸ್ ಅಲ್ಲಿ ಯಾರು ನಿರಾಶ್ರಿತರಿಲ್ಲ.
ರೇ ಸೌದೆ ಅವ್ರೆ, ರೇ ಸೌದೆ ಅವ್ರೆ,
ಆ ಪದ ವಾಪಸ್ ತಗೋಬೇಕಾಗ್ತದೆ ಅಧ್ಯಕ್ಷರೇ.
ನೀವು ಎಲ್ಲ ನಾಮಿನೇಷನ್ ಮಾಡಿದ್ರಪ್ಪ, ಹಾಗಾದ್ರೆ ನೀವು
ಮೀಸಲಾತಿ ಅಂದ್ರೆ ಏನು ಅಂತ ಗೊತ್ತೇನ್ರಿ ನಿಮ್ಗೆ?
ಆಯ್ತು.
ನಿರಾಶ್ರಿತರಿಗೆ ಗಂಜಿ ಕೇಂದ್ರ ಮಾಡಿದ್ರಾ?
ಏನಂತ ಮಾತಾಡ್ತಿದ್ರಿ?
ಅವ್ರಿಗೆ ಅವಮಾನ ಮಾಡ್ದಂಗ ಆಗ್ತದೆ, ದಯಮಾಡಿ ಅದು
ಮೊದಲು ಕ್ಷಮೆ ಕೇಳ್ಬೇಕು ಅಧ್ಯಕ್ಷ.
ಕಾಂಗ್ರೆಸ್ ಅಲ್ಲಿ ಯಾರು ನಿರಾಸಕ್ತರಿಲ್ಲ, ಆ
ಬೇಡ.
ಏನಂತ ತಿಳ್ಕೊಂಡಿದ್ದಾರೆ?
ಪದವನ್ನು ವಾಪಸ್
ಜಾತಿ ಆಧಾರದ ಮೇಲೆ ಮಾತಾಡ್ತೀರಾ ನೀವು?
ನಿರಾಶ್ರಿತರಿಗೆ ಗಂಜಿ ಕೇಂದ್ರ ಅಂತಕ್ಕಂಥ ಪದ ಬಳಕೆ ಬೇಡ ಅಷ್ಟೇ.
ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ
ಹೆಂಗಿದೆ ಮಾತಾಡ್ತೀರಾ ನೀವು?
ಯಾರ
ಅವರೇ,
ಏನ್ರಿ ಕೇಂದ್ರ ಅಂದ್ರೆ?
ಮ್ಯಾಗ್ರಿ ಜಾತಿ ಯಾರು ತಗೊಂಡಾರ ಈಗ?
ನಿನ್ ಭಿಕ್ಷೆ ಅಲ್ಲ ಅದು, ಇದು ನನ್ನ ಹಕ್ಕು, ಇದು ನಮ್ಮ
ನರೇಂದ್ರ ಸ್ವಾಮಿ ಅವರೇ,
ಜಾತಿ ಯಾರು ತಗೊಂಡ್ರೆ ಏನ್ ಮಾತಾಡ್ತೀರಿ ನೀವು?
ಹಕ್ಕು. ಏನ್ ಗಂಜಿ ಕೇಂದ್ರ ಅಂದ್ರೆ?
ನರೇಂದ್ರ ಸ್ವಾಮಿ ಅವರೇ,
ಯಾವಾಗ ತಗೊಂಡ್ರಿ ಜಾತಿ?
ಗಂಜಿ ಕೇಂದ್ರ ಅಂದ್ರೆ ಏನು?
ಜಾತಿ ಯಾರು ಅಂದ್ರು ನಿಮಗೆ?
ಭಿಕ್ಷೆ ಕೊಡ್ತೀಯಾ?
ನಾವೆಲ್ಲ ಗಂಜಿ ಕೇಂದ್ರದಲ್ಲಿ ಇದ್ದೀವ ಅಂತ.
ಏ ಬಿಡ್ರಿ,
ನಿಮ್ಮ ಅಪ್ಪನ ಮನೆಯಿಂದ
ಅಶೋಕ್,
ಸುಮ್ಮನೆ ನೀವೇ ಹೇಳ್ತೀರಲ್ಲ.
ಕೊಡೋದಿಲ್ಲ ಅದು.
ಅಶೋಕ್ ಅವರೇ,
ಅಧ್ಯಕ್ಷರೇ, ಆ ಪದನ ವಾಪಸ್ ತೆಗಿಬೇಕಾಗ್ತದೆ ಅಧ್ಯಕ್ಷರೇ.
ಸಂವಿಧಾನದ ಹಕ್ಕು ಅದು, ಸಂವಿಧಾನದ ಹಕ್ಕು. ಹುಷಾರಾಗಿ ಮಾತಾಡಿ. ಏನಂತ ತಿಳ್ಕೊಂಡಿದ್ದೀರ ನೀವು?
ಏಕ ಧಮಕಿ ಹಾಕ್ತೀರಿಯಾ?
ಏನ್ರಿ ನೀವು
ನರೇಂದ್ರ ಸ್ವಾಮಿ ಅವರೇ,
ಧಮಕಿ ಹಾಕ್ತೀರಿ? ಏ ಧಮಕಿಗೆ ಹೆದರಂಗಿಲ್ಲ.
ಮೀಸಲಾತಿ ವಿರೋಧಿ ನೀವು, ನಿಮ್ಮ ಪಕ್ಷವೇ ಮೀಸಲಾತಿ ವಿರೋಧಿ,
ಆ ಪದನ ವಾಪಸ್ ತೆಗಿಬೇಕಾಗ್ತದೆ ಅಧ್ಯಕ್ಷರೇ.
ನಮಗೆ ಮಾತಾಡೋ ಹಕ್ಕದ ಇಲ್ಲಿ.
ಸಂವಿಧಾನ ವಿರೋಧಿಗಳು ನೀವು.
ನಿಮ್ಮನ್ನ ಕೇಳಿ ಮಾತಾಡಂಗಿಲ್ಲ,
ಅದಕ್ಕೋಸ್ಕರ ದುರಸ್ತಿಯನ್ನು
ನರೇಂದ್ರ,
ನಿಮ್ಮನ್ನ ಕೇಳಿ ಮಾತಾಡ್ದಿಲ್ಲ ನಾವು.
ಬರಮಾಡ್ತಾರೆ.
ನೀವು ಮಾತಾಡೋದೆಲ್ಲ
ನಾಲ್ಗೆ ಬಿಗಿ ಹಿಡಿದು ಮಾತಾಡು,
ಏನಾರ
ಈಗ
ಕೇಳಕ್ಕಾಗೋದಿಲ್ಲ,
ಹೇಳ್ತೀರಿಲ್ಲ, ಧಮಕಿ ಹಾಕ್ತೀರಿ ಇಲ್ಲಿ?
ನಾಲ್ಗೆ ಬಿಗಿ ಹಿಡಿದು ಮಾತಾಡು.
ಏನ್ ಧಮಕಿ ಹಾಕ್ತೀರಿ ಇಲ್ಲಿ?
ಏನು ದಲಿತರ ವಿರೋಧಿ,
ನರೇಂದ್ರ ಸ್ವಾಮಿ ಅವರೇ,
ನೀವು ಮಾತಾಡೋದೆಲ್ಲ ಕೇಳಕ್ಕಾಗೋದಿಲ್ಲ,
ದಲಿತ ವಿರೋಧಿ ನೀನು, ಹಿಂದುಳಿದ
ಮಾತಾಡಕ್ ಅವಕಾಶ
ನಾವು
ವಿರೋಧಿ ನೀನು, ಅಲ್ಪಸಂಖ್ಯಾತರ ವಿರೋಧಿ ನೀನು, ಇಡೀ ಸಮಾಜದ ವಿರೋಧಿ,
ನಿಮ್ಗೊಬ್ರಿಗೆ ಅಲ್ಲ, ನಿಮ್ಮದಲ್ಲಿ ಪಿತ್ರಾರ್ಜಿತ ಆಸ್ತಿ ಅಲ್ಲಿ ಮಾತಾಡಕ್ಕೆ ಎಲ್ಲರಿಗೂ ಹಕ್ಕದ.
ನರೇಂದ್ರ ಸ್ವಾಮಿ ಅವರೇ,
ಬಹುಸಂಖ್ಯಾತರ ವಿರೋಧಿ ನೀನು.
ನೀವಿದ್ದಾಗ ನೀವು ವಿರೋಧ ಮಾಡ್ರಿ.
ನಿಮ್ಮಂತ ಇವರು
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವೆಲ್ಲ ಕೂತ್ಕೊಳ್ಳಿ ಹಿಂದೆ.
ಅಲ್ರಿ, ಏನ್ ಮಾತಾಡ್ತಾರ್ರಿ ಅವರು?
ಆಯ್ತು, ಗುರುಗಂಟಿ,
ಪ್ರತಿನಿಧಿಗಳಾಗ್ತಿರಲ್ಲ. ಈ ರಾಜ್ಯ, ಈ
ಧಮಕಿ ಹಾಕ್ತಾರಂದ್ರೆ
ಗುರುಗಂಟಿ ಅವರೇ
ಸಂವಿಧಾನಕ್ಕೆ ಅವಮಾನ
ಏನ್ರಿ?
ಅಲ್ಲ, ನೀವು ಏನ್
ಮಾಡಕ್ ಬಂದಿದ್ದೀರ ನೀವು.
ಕೂತ್ಕೊಳ್ಳಿ.
ನೀವ್ ಹೇಳ್ರಿ
ಮಾತಾಡ್ತೀವಿ ಕೇಳ್ಕೊಂಡು ಕೂತ್ಕೊಳ್ಳಿ
ಮೀಸಲಾತಿ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಾ?
ಜಯ ಗಂಬೆ ನಂಜೇಗೌಡ್ರೆ
ಅಧ್ಯಕ್ಷ, ನಮ್ಗೆ ಬರ್ಬೇಕು ನೀವು.
ಮೀಸಲಾತಿ ನಮ್ಮ ಹಕ್ಕು,
ಕೂತ್ಕೊಳ್ಳಿ. ಏ ಬಸಂತ,
ಏನ್ ಅವ್ರು ಒಬ್ರಿಗೆ ಮಾತಾಡಕ್ ಹಾಕದನ?
ಅದು ನಿಮ್ಮ ಸ್ವತ್ತಲ್ಲ, ಅದು ಮೀಸಲಾತಿ ನಮ್ಮ ಹಕ್ಕು.
ನರೇಂದ್ರ ಸ್ವಾಮಿ ಅವ್ರು ಕೂತ್ಕೊಳ್ಳಿ.
ಅದು ಎಚ್ಚರಿಕೆಯಿಂದ ಮಾತಾಡಿ.
ಆಯ್ತು, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೀನಿ, ನೀವು ಕೂತ್ಕೊಳ್ಳಿ. ನರೇಂದ್ರ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ನೀವು ಕೂತ್ಕೊಳ್ಳಿ ಅಲ್ಲಿ. ನರೇಂದ್ರ ಸ್ವಾಮಿ ಅವರೇ,
ಅಲ್ಲ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ.
ನರೇಂದ್ರ ಸ್ವಾಮಿ ಅವರೇ, ನೀವು ಇಲ್ಲಿ ನೋಡಿ, ಅಲ್ಲಿ ಯಾಕೆ ಮಾತಾಡ್ತೀರಿ ನೀವು?
ನರೇಂದ್ರ ಸ್ವಾಮಿ ಅವರೇ
ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ, ಮತ್ತೆ ಅವ್ರು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ?
ನೋಡಿ
ಅದು ಯಾರು ಮಾತಾಡ್ಲಿಕ್ಕಿಲ್ಲ, ಏನ್ ವಿಚಾರ?
ಅಧ್ಯಕ್ಷರೇ, ಏನ್ ಮಾತಾಡೋದು ಕೇಳ್ಕೊಂಡಿರ್ಬೇಕಾ?
ಅಧ್ಯಕ್ಷರೇ, ಇದು
ಆಯ್ತು,
ಮೀಸಲಾತಿ ಅಂದ್ರೆ ಗಂಜಿ
ನಾವೆಲ್ಲ
ಏನ್ ನೋಡಿ ಕೇಳಿ, ಏನ್
ಕೇಂದ್ರ ಅಂದ್ರೆ
ನಿರಾಶ್ರಿತರ,
ಬೇಡದಿದ್ದ ನಾನು ಕಟ್ ಮಾಡಿಸ್ತೇನೆ
ನಾವು
ನಾವು ಗಂಜಿ ಕೇಂದ್ರದಲ್ಲಿ ಇದೀವ
ನಾನು.
ಮೀಸಲು ಕ್ಷೇತ್ರದ ಪ್ರತಿನಿಧಿಯಾಗಿ
ನಾವು.
ಆಯ್ತು, ಮಾತಾ ನೋಡುವ.
ಇವರೊಳಗೆ ಕೇಳ್ಕೊಂಡು ಕೂತ್ಕೋಬೇಕಾ?
ಆಯ್ತು, ಈಗ
ಏನಂತ ತಿಳ್ಕೊಂಡಿದ್ದಾರೆ ಇವರು?
ಆಯ್ತು, ಸಮಾಧಾನ ಕೂತ್ಕೊಳ್ಳಿ.
ಮೀಸಲಾತಿ
ಅಧ್ಯಕ್ಷರೇ,
ಆಯ್ತು,
ಯಾವ ಭಿಕ್ಷೆನೂ ಅಲ್ಲ,
ಇಲ್ಲಿ.
ನಿಮ್ಗೆ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ, ಕೂತ್ಕೊಳ್ಳಿ ಈಗ ನೀವು ಈಗ ಕೂತ್ಕೊಳ್ಳಿ, ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ.
ಯಾರ ಭಿಕ್ಷೆನೂ ಅಲ್ಲ, ಸಂವಿಧಾನದ ಹಕ್ಕು ಅದು. ಏನಂತ
ಬರ್ತೇನೆ. ಬಸಂತ ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಇಲ್ಲಿ ಚರ್ಚೆ ನಡೀತಾ
ಮುಖ್ಯಮಂತ್ರಿ 75 ವರ್ಷ ಮುಖ್ಯಮಂತ್ರಿ ಆಗಿಲ್ಲ, ಒಬ್ರು ಮುಖ್ಯಮಂತ್ರಿ ಮಾಡಿ ಮತ್ತೆ.
ಗೌಡ್ರೆ.
ಒಬ್ರು ಮುಖ್ಯಮಂತ್ರಿ ಮಾಡ್ಬಿಡಿ, ಸರಿ ಆಯ್ತದೆ ಎಲ್ಲ.
ಗೌಡ್ರೆ.
ದಲಿತ ಮುಖ್ಯಮಂತ್ರಿ.
ನೀವು ಸರಿಯಾದ ತೀರ್ಮಾನ ತಗೊಂಡಿದ್ರೆ
ಆಯ್ತು, ನರೇಂದ್ರ ಸ್ವಾಮಿ ಅವರು
5 ವರ್ಷ ನಾವ್ ಇಲ್ವೇ ಇಲ್ಲ.
ಕೂತ್ಕೊಳ್ಳಿ ಅಲ್ಲ.
ನೀವೇ ಅಧಿಕಾರದಲ್ಲಿ ಇರೋರು.
ಜಿ ಟಿ ದೇವೇಗೌಡ್ರೆ, ಈಗ ಆಗ ಅರ್ಧ ಗಂಟೆ ಬಿಲ್ಲಲ್ಲಿ ಹೋಯ್ತು, ಈಗ ಅರ್ಧ ಗಂಟೆ ಇದರಲ್ಲಿ ಹೋಗ್ತದೆ ಈಗ ಇಲ್ಲಿ.
ಒಂದು ದಲಿತ
ಸನ್ಮಾನ್ಯ ಅಧ್ಯಕ್ಷರೇ, ಅದು ಕಡದಲ್ಲಿ ಹೋಗೋದ್ ಬೇಡ.
ಆಯ್ತು, ಈಗ ಮತ್ತೆ ತೋರಿಸಿ ಫೈನಲ್ ಆಗೋ ಮುಂಚೆ ಯಾವ್ದು ಬೇಡ ಅದಕ್ಕೆ
ನಮ್ಮ ಸೌದಿ ಸೌದಿ ಅವರು ಹೇಳಿದ್ದು.